ಏನು ನಿಮ್ ಡಿಮ್ಯಾಂಡ್ ಅಂತ ಹೇಳಿದ್ರು. ನಾವ್ ಹೇಳಿದ್ವಿ ಎಫ್ ಆರ್ ಎಸ್ ರದ್ದಾಗ್ಬೇಕು, ಸಂಬಳ ಹೆಚ್ಚಳ ಆಗ್ಬೇಕು, ಫುಡ್ ಚೇಂಜ್ ಆಗ್ಬೇಕು, ಯೂನಿಟ್ ಕಾಸ್ಟ್ ಹೆಚ್ಚಾಗ್ಬೇಕು, ಈ ತರ ಏನು ನಮ್ಮ ಡಿಮ್ಯಾಂಡ್ಸ್ ಇದೆ ಅದನ್ನ ಮತ್ತೆ ಸಪರೇಟ್ ಪೇ ಕಮಿಷನ್ ಆಗ್ಬೇಕು, ಇದೆಲ್ಲವನ್ನ ಹೇಳಿದ್ವಿ.
ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜೋನಳ್ಳಿ. ಇವತ್ತು ಅಂಗನವಾಡಿ, ಆಶಾ ಮತ್ತು ಬಿಸಿಯೂಟ ಕಾರ್ಯಕರ್ತೆಯರು ತಮ್ಮ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ದೊಡ್ಡ ಮಟ್ಟದ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿರುವಂತದ್ದು ಫ್ರೀಡಂ ಪಾರ್ಕ್ ನಲ್ಲಿ.
ಸೊ ಅದಕ್ಕೆ ಅವರು ಆಯ್ತು ನಾನು ಕಮ್ಯುನಿಕೇಟ್ ಮಾಡ್ತೀನಿ, ನೀವು ಇಮಿಡಿಯೇಟ್ ಆಗಿ ಮನವಿ ಪತ್ರ ಇಂಗ್ಲಿಷ್ ಮಾಡಿ ಕಳಿಸ್ಬೇಕಂತ.
ತಾಯಂದಿರು, ಮಹಿಳೆಯರು, ಅಂದ್ರೆ ಏನು ಅಂಗನವಾಡಿ ಮತ್ತು ಆಶಾ ಮತ್ತು ಬಿಸಿಯೂಟ ಕಾರ್ಯಕರ್ತೆಯರು ದೊಡ್ಡ ಮಟ್ಟಕ್ಕೆ ಪ್ರತಿಭಟನೆಯನ್ನ ಮಾಡ್ತಾ ಇರುವಂತದ್ದು ಬೆಂಗಳೂರಿನ ಫ್ರೀಡಂ ಪಾರ್ಕ್ ನಲ್ಲಿ.
ಸೊ ರಾತ್ರಿ ನಾವು ಅದನ್ನೆಲ್ಲಾನು ಕೂಡ ಮಾಡಿ ಅವ್ರಿಗೆ ಕಳಿಸುವಾಗ ಸುಮಾರು ಹನ್ನೆರಡು ಗಂಟೆ ರಾತ್ರಿ
ಹಲವು ಬೇಡಿಕೆಗಳು, ಒಂದು ವೇತನ ಹೆಚ್ಚಳ ಸಂಬಂಧಪಟ್ಟಂತೆ, ಜೊತೆಗೆ ಏನು ಅಂಗನವಾಡಿ ಕಾರ್ಯಕರ್ತರಿಗೆ ಸ್ಮಾರ್ಟ್ ಫೋನ್ ಕೊಡುವ ಕೊಡುವಂತದ್ದು, ಈ ರೀತಿ ಹಲವು ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿರೋದು ನೋಡ್ತಾ ಇರ್ಬೋದು.
ಕಳಿಸಿದ್ವಿ. ಯಾಕಂದ್ರೆ ನಮ್ಗೆ ಆ ಕೆಲಸನೇ ಭಾರಿ ಮುಖ್ಯ. ಅಂಗನವಾಡಿ, ಆಶಾ, ಬಿಸಿಯೂಟ ಮೂರು ಕನ್ನಡದಲ್ಲಿರೋ ಮನವಿಗಳನ್ನ ಮತ್ತೆ ಪ್ರಧಾನಮಂತ್ರಿಗಳಿಗೆ ಅಡ್ರೆಸ್ ಮಾಡಿ ಇಂಗ್ಲಿಷ್ ಅದನ್ನ ತರ್ಜುಮೆ ಮಾಡಿ ಕಳಿಸಿದೀವಿ ರಾತ್ರಿ.
ಬೆಂಗಳೂರಿನ ಫ್ರೀಡಂ ಪಾರ್ಕ್ ನಲ್ಲಿ ಅಹೋರಾತ್ರಿ ಧರಣಿ, ಅಹೋರಾತ್ರಿ ಪ್ರತಿಭಟನೆ, ಸಾವಿರಾರು ಸಂಖ್ಯೆಯಲ್ಲಿ ಪ್ರತಿಭಟನೆಯನ್ನ ಆ ನಡೀತಾ ಇರುವಂತದ್ದು ನೋಡ್ತಾ ಇರ್ಬೋದು.
ಸೊ ಈಗ ನಮ್ಮ ಕೆಲವು ಲೀಡರ್ಸ್ ಮಂಡ್ಯದಲ್ಲಿ ಜಿಲ್ಲಾಧಿಕಾರಿಗಳ ಹತ್ರ ಚರ್ಚೆ ನಡೆಸ್ತಾ ಇದ್ದಾರೆ. ಈಗೆಲ್ಲ ಮಿನಿಸ್ಟರ್ಗಳು ಸೆಷನ್ ಅಲ್ಲಿ ಇದ್ದಾರೆ.
ಫ್ರೀಡಂ ಪಾರ್ಕ್ ನಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಮಹಿಳೆಯರು ಅಹೋರಾತ್ರಿ ಧರಣಿಯನ್ನ ಹಮ್ಮಿಕೊಂಡಿರುವಂತದ್ದು.
ಬಹುಶಃ ಊಟದ ಟೈಮ್ ನಾವು ಹೊರಗಡೆ ಬರ್ಬೋದು. ನಾವು ಹೇಳ್ತಾ ಇದ್ದೀವಿ ನೀವು ರೈಟಿಂಗ್ ಅಲ್ಲಿ ಕೊಡ್ಬೇಕು ಅಂತ.
ಈ ಬಗ್ಗೆ ನಾವು ಅದೇ ನಿನ್ನೆಯಿಂದಲೂ ಕೂಡ ಇಲ್ಲೇ ಕುಳಿತಿದ್ದಾರೆ.
ಏನಂತ, ನಮ್ಮ ಈ ಡೆಲಿಗೇಷನ್ ಅನ್ನ ನಾವು ಮೂರು ಮಿನಿಸ್ಟರ್ಗಳೊಟ್ಟಿಗೆ ಒಂದು ಜಂಟಿ ಸಭೆಯನ್ನ ಮಾಡಿಸ್ತೇವೆ, ನೀವು ಮುಂಗಡವನ್ನ ವಾಪಸ್ ಪಡಿಬೇಕು ಅಂತ ನಮಗೆ ರೈಟಿಂಗ್ ಅಲ್ಲಿ ಕೊಟ್ರೆ ಆಮೇಲೆ ನಾವು ತೀರ್ಮಾನ ಮಾಡ್ತೀವಿ ಅನ್ನೋದನ್ನ ಹೇಳಿದ್ವಿ.
ಮಳೆ, ಗಾಳಿ, ಈ ಬಿಸಿಲು ಯಾವುದು ಕೂಡ ಲೆಕ್ಕ ಕೊಡದೆ, ಯಾವುದಕ್ಕೂ ಕೂಡ ಕೇರ್ ಮಾಡದೆ ಆ ಪ್ರತಿಭಟನೆ ತಮ್ಮ ಬೇಡಿಕೆ ಈಡೇರಿಕೆಗೆ ಆಗ್ರಹಿಸಿ ಇಲ್ಲೇ ಕೂತಿದ್ದು ಮಾತಾಡ್ಕೊಂಡು ಹೋಗ್ತೀನಿ.
ಓಕೆ, ರೈಟಿಂಗ್ ಅಲ್ಲಿ ಇಲ್ಲದೇ ನಾವು ಯಾವುದೇ ಸ್ಟ್ರೈಕ್ ಅನ್ನ ವಾಪಸ್ ತಗೊಳಕ್ ಆಗಲ್ಲ. ಆಗತ್ತಾ? ಆಗಲ್ಲ. ಸೊ ಚರ್ಚೆಗಳು ನಡೀತಾ ಇದ್ದಾವೆ, ಪಾಸಿಟಿವ್ ಆಗಿದೆ, ಆಯ್ತಾ?
ಓಕೆ, ಏನ್ ಅನ್ಸುತ್ತಮ್ಮ, ಏನ್ ಬೇಡಿಕೆ ಮತ್ತೆ ಏನ್ ಸರ್ಕಾರಕ್ಕೆ ಹೇಳಕ್ಕೆ ಇಷ್ಟ?
ಸೊ ಇನ್ನ ಏನಾದ್ರೂ ಕೂಡ
ಹಾ,
ಸರ್, ನಾವು ತಾಲೂಕು ಕಾರ್ಯದರ್ಶಿ ಶ್ರೀನಿವಾಸಪುರ.
ನೀವೆಲ್ಲ ತೀರ್ಮಾನ ಮಾಡಿ. ಈಗ ನಮಗೆ ಬಂದಿರೋ ಮಾಹಿತಿ ಪ್ರಕಾರ ಇಪ್ಪತ್ತ ನಾಲ್ಕು ಸಾವಿರ ಅಂಗನವಾಡಿ ಕೇಂದ್ರದವರು ಮಾತ್ರ ಎಫ್ ಆರ್ ಎಸ್ ಕೊಟ್ಟಿದ್ದಾರೆ ಇಡೀ ರಾಜ್ಯದಲ್ಲಿ.
ನಾವು ಏನು ಇವತ್ತು ಕೇಂದ್ರ ಸರ್ಕಾರ ನಮ್ಮನ್ನ ಕಡೆಗಣಿಸಿದೆ. ಇವತ್ತು ಎಫ್ ಆರ್ ಎಸ್ ನ ಬೇಡ ಅಂತ ಹೇಳ್ತೀವಿ. ಆದ್ರೆ ಯೂನಿಟ್ ಕಾಸ್ಟ್ ಹೆಚ್ಚಳ ಮಾಡಬೇಕು, ನಮ್ಮ ಗೌರವ ಕೂಡ ಹೆಚ್ಚಳ ಆಗ್ಬೇಕು.
ನಿನ್ನೆ ಉಳಿದ ಎಲ್ಲ ನಮ್ಮದು ಎಷ್ಟಿರೋದು? ನಮ್ಮ ನಮ್ಮ ಸಂಘಟನೆಯಲ್ಲಿ ನಲ್ವತ್ತು ಸಾವಿರ ಅಂಗನವಾಡಿ ಕೇಂದ್ರ.
ಇವತ್ತು ಅನೇಕ ಕಾರ್ಮಿಕರು ಇವತ್ತು ಸುಮಾರು ನಮ್ಮ ಐವತ್ತು ವರ್ಷ ಆಗಿದೆ.
ಒಂದು ಕಡೆ ಇಲ್ಲಿ ಊಟ ಮಾಡ್ತೀವಿ, ಇನ್ನೊಂದು ಕಡೆಗೆ ಕಕ್ಕಸು ಕೈ ಹಾಕ್ತಾ ಇದೆ.
ಐವತ್ತು ವರ್ಷ ಆಗಿದ್ರು ಕೂಡ ನಮ್ಮನ್ನ ಕಾಯಂ ಮಾಡ್ಲಿಲ್ಲ.
ಇದು ಒಳ್ಳೇದಾಗಲ್ಲ.
ಈಗ ಕೇಂದ್ರ ಸರ್ಕಾರ ಏನಿದೆ ಕಾಯಂ ಮಾಡ್ಬೇಕು ಅಂತ ಈ ಮುಖಾಂತರ ಹೇಳ್ತಿದೀವಿ ಸರ್.
ಯಾಕಂದ್ರೆ ಬೇರೆ ಯಾವುದೇ ಸಂಘಗಳು ಅವರಿಗೆ ನಿಮ್ಮ ಹತ್ರ ಕೊಡಿಸ್ಬೋದು ನಿಮ್ಮನ್ನ, ಆಯ್ತಾ?
ಓಕೆ ಅಮ್ಮ, ತಮ್ಮ ಹೆಸರಮ್ಮ?
ನಿಮ್ಮನ್ನ ಸಿಂಹಾಸನ ಮೇಲೆ ಕೂರಿಸ್ಬೋದು, ಏ ನಾವು ಮೆಂಬರ್ಶಿಪ್ ತಗೊಳಲ್ಲ ಅಂತ ಹೇಳ್ಬೋದು, ಫಂಡ್ ತಗೊಳಲ್ಲ ಅಂತ ಹೇಳ್ಬೋದು,
ಓಕೆ, ಎಲ್ಲಿಂದ ಬಂದಿರೋದಮ್ಮ? ಓಕೆ, ಏನ್ ಹೇಳ್ತೀರಪ್ಪ, ಸರ್ಕಾರಕ್ಕೆ ಏನ್ ಹೇಳಕ್ ಇಷ್ಟಪಡ್ತೀರಾ, ಏನ್ ಬೇಡಿಕೆ?
ಬೇಡಿಕೆ ಎಲ್ಲ ಈಡೇರಿಕೆ.
ಅಥವಾ ನಾವು ನಿಮ್ಮನ್ನ ಆ, ಏನು ಬೀದಿಯಲ್ಲಿ ಕೂರ್ಸಲ್ಲ ಅಂತ ಹೇಳ್ಬೋದು.
ಓಕೆ ಓಕೆ, ನಿನ್ನೆಯಿಂದ ಇಲ್ಲೇ ಕೂತಿದ್ದೀರಾ,
ಬೀದಿಯಲ್ಲಿ ಕೂರ್ಸ, ಸಿಂಹಾಸನ ಮೇಲೆ ಕೂರ್ಸಿ ಏನಾದ್ರು ಹೋರಾಟದ
ಬಂದೆ ನಿನ್ನೆ ಇಲ್ಲೇ ಕೂತಿದ್ದೆ.
ಯಾರು ಸರ್ಕಾರದಿಂದ ಯಾರು ಬಂದೇ ಇಲ್ಲ?
ಯಶಸ್ಸಾಗಿರೋ ಚರಿತ್ರೆ ಇದೆಯಾ ಯಾವತ್ತಾದ್ರೂ?
ಯಾರು ಬಂದಿಲ್ಲ.
ಆದ್ರೆ ನಮ್ದು ಇದೇ ಹೋರಾಟ.
ವೀಕ್ಷಕರೇ, ಇದು ಮಹಿಳೆಯರ ಡಿಮ್ಯಾಂಡ್ ಆಗಿರುವಂತಹ ರಾತ್ರಿ.
ಈಗ ನಮಗೆ ಗೊತ್ತಿರ್ಲಿಲ್ಲ ಸೇರು ಸೆಂಟ್ರಲ್ ಮಿನಿಸ್ಟರ್ಸ್ ನಮ್ಮ ಇಶ್ಯೂಗಳ ಬಗ್ಗೆ ಮಾತಾಡ್ತಾರೆ ಅಂತ ಹೇಳಿದ್ರೆ ಈ ರೀತಿಯ ಹೋರಾಟವನ್ನ ಹಾಕ್ಲಿಕ್ಕೆ ಅಥವಾ ಈ ರೀತಿಯ ಒಂದು ಚರ್ಚೆಯನ್ನ ಮಾಡಿಸ್ಲಿಕ್ಕೆ ಇನ್ ಯಾರಿಗಾದ್ರೂ ಕರ್ನಾಟಕದಲ್ಲಿ ತಾಕತ್ತಿದ್ಯಾ?
ಮಾತಾಡಿ.
ಕೋಲಾರ ಡಿಸ್ಟ್ರಿಕ್ಟ್.
ಟೀಮ್ ವರ್ಕರ್ಸ್ ಯೂನಿಯನ್ಗಳಲ್ಲಿ ತಾಕತ್ತಿದ್ಯಾ?
ನಮ್ಗೆ ನರೇಂದ್ರ ಮೋದಿ ಅವರು ಎರಡ್ ಸಾವಿರದ ಹದಿನೆಂಟರಲ್ಲಿ ಸಾವಿರದ ಐನೂರು ರೂಪಾಯಿ ಸಂಬಳ ಜಾಸ್ತಿ ಅದುವರೆಗೂ ಅದ್ ಅಲ್ಲಿಂದ ಇಲ್ಲಿವರೆಗೂ ಒಂದು ನಯ ಪೈಸೆ ಕೂಡ ನಮ್ಗೆ ಹೆಚ್ಚಾಗಿ ಮಾಡಿಲ್ಲ.
ಇದನ್ನ ಕೂಡೆಯಲ್ಲಿ ಚೆನ್ನಾಗಿ ಇಟ್ಕೊಳ್ಳಿ. ಯಾಕಂದ್ರೆ ಮೆಲ್ಲಿದ್ರೆ ಮನೆಯಲ್ಲಿ ಕರೆಕ್ಟ್ ಆಗಿ ಅದನ್ನ ಇಟ್ಕೊಳ್ಳಿ ಮೆತ್ತಲ್ಲಿ, ಆಯ್ತಾ?
ಬರೀ ರಾಜ್ಯ ಸರ್ಕಾರ ಮಾತ್ರ ಮಾಡ್ತಾ ಇದೆ.
ಸೊ ಹಂಗಾಗಿ ಇವತ್ತು ಅವರು ನೋಡೋಣ ಯಾವಾಗ ರೈಟಿಂಗ್ ಅಲ್ಲಿ ಕೊಡ್ತಾರೆ ಅಂತ.
ನಮ್ಗೆ ಎಫ್ ಆರ್ ಎಸ್ ರದ್ದು ಮಾಡ್ಬೇಕು. ಫೋನಲ್ಲಿ ನೆಟ್ವರ್ಕ್ ಎಲ್ಲ ಬರಲ್ಲ, ಆದ್ರಿಂದ ನಮ್ಗೆ ಎಫ್ ಆರ್ ಎಸ್ ಅನ್ನ ರದ್ದು ಮಾಡ್ಬೇಕು.
ಮತ್ತೆ ನಾನು ಇನ್ನೊಂದು ಹೇಳ್ತೀನಿ, ಇವತ್ತು ನೀವೇನಾದ್ರೂ ನಲ್ವತ್ತು ಸಾವಿರಕ್ಕೆ ನಲ್ವತ್ತು ಸಾವಿರ ಎಫ್ ಆರ್ ಎಸ್ ಎಂಟು ದಿನ ನಾವು ನಿಲ್ಲಿಸಕ್ಕೆ ಸಾಧ್ಯ
ಆಹಾರ ಪದಾರ್ಥಗಳು ಸರಿಯಾಗಿ ಕೊಡ್ತಾ ಇಲ್ಲ. ಬರೀ ಕಳಪೆ ಅಂತ ಆಹಾರ ಪದಾರ್ಥಗಳನ್ನ ಅಂಗನವಾಡಿಗಳಿಗೆ ಸರಬರಾಜು ಮಾಡ್ತಾ ಇದ್ದಾರೆ.
ಆಹಾರ ಪದಾರ್ಥಗಳನ್ನ ಬದಲಾವಣೆ ಮಾಡ್ಬೇಕಂತ, ಒಳ್ಳೆ ಪೌಷ್ಟಿಕ ಆಹಾರವನ್ನು ಮಕ್ಕಳು ಕೊಡ್ಬೇಕಂತ ನಾವು
ಆದರೆ ಹೆಂಗಿರೋದು ಗೆಸೆಟ್ಟು
ಸ್ಮಾರ್ಟ್ ಫೋನ್ ಕೂಡ ಕೊಡ್ಬೇಕಂತ ಡಿಮ್ಯಾಂಡ್ ಇತ್ತು.
ಹೆಂಗಿರೋದ್ರಿ?
ಅದು ಕೊಟ್ಟಿರೋ ಫೋನ್ಗಳು ಸರಿ ಇಲ್ಲ,
ಹೇಳಮ್ಮ ಹೇಳಮ್ಮ.
ನಾವು ನಮ್ದು ಹೆಂಗೆ ಗೊತ್ತಾ,
ಸ್ಮಾರ್ಟ್ ಫೋನ್ಗಳು ಸರಿ ಇಲ್ಲ, ನೆಟ್ವರ್ಕ್ ಬರಲ್ಲ. ಒಳ್ಳೆ ಸ್ಮಾರ್ಟ್ ಫೋನ್ ಕೊಟ್ರೆ ನಾವ್ ಎಫ್ ಆರ್ ಎಸ್ ಮಾಡ್ತೀವಿ, ಇಲ್ಲಾಂದ್ರೆ ನಾವ್ ಎಫ್ ಆರ್ ಎಸ್ ಅನ್ನ ನಿಲ್ಲಿಸ್ತೀವಿ ಅಂತ ಬ-
ಹೊಟ್ಟೆಗೆ ಊಟ ಬೇಕು ಅಂತ ಬಯಸಲ್ಲ, ಒಂದ್ ಲೋಟ ಗಂಜಿ ಸಿಕ್ಕರೆ ಸಾಕು ಅಂತ ಬಯಸ್ತೀವಿ.
ಅಲ್ಲ, ಸ್ಮಾರ್ಟ್ ಫೋನ್ ಕೆಲಸ ಮಾಡಿಲ್ಲ ಅಂತ ನೀವು ಕೆಲಸ ಮಾಡೋಕ್ಕೂ ಆಗೋದಿಲ್ಲ.
ಆಗಲ್ಲ.
ಓಕೆ
ಅದಕ್ಕೆ ನಿನ್ನೆಯಿಂದ ನಾವು ಫೋನಲ್ಲಿ ವರ್ಕ್ ಮಾಡ್ತಾ ಇಲ್ಲ,
ಇದು ಒಳ್ಳೇದಾಗಲ್ಲ ನಮಗೆ.
ಓಕೆ ಏನು
ಫೋನಲ್ಲಿ ನಾವು ವರ್ಕ್ ಮಾಡ್ತಾ ಇಲ್ಲ, ನಿಲ್ಸ್ಬಿಟ್ಟಿದೀವಿ.
ಆಗುತ್ತಾ?
ಓಕೆ
ಈ ನಮ್ ಡಿಮ್ಯಾಂಡ್ಗಳೆಲ್ಲ ಮೋದಿ ಅವ್ರಿಗೆ ತಲುಪ್ಬೇಕಂತ ನಾವ್ ಇವಾಗ ಕೇಂದ್ರ ಸಚಿವರ ವಿರುದ್ಧ ನಾವ್ ಈ ಹೋರಾಟವನ್ನ ಮಾಡ್ತಾ ಇದ್ದೀವಿ.
ನಾವು ಶಿಸ್ತ ಹಿಡಿಬೇಕು, ಊಟನೇ ಬೇಕು ಅಂತ ಕೇಳ್ಬೇಕು.
ಓಕೆ
ಆತರ ನಮಗೆ. ಯೋ, ನಾನು ಅಲ್ಲಿ ಹೋದೆ, ಸೆಲ್ಫಿ ತಗೊಳಕ್ಕಾಗಿಲ್ಲ. ನಾನು ಅಲ್ಲಿ ಹೋದೆ, ಮೇಡಮ್ ಆ ಕಡೆ ಹೋಗಿ ಅಂದ್ಬಿಟ್ರು. ನಾನ್ ಮುಂದೆ ಕೂರಕ್ಕಾಗಿಲ್ಲ, ನನ್ನ ಹೆಸರು ಅಲ್ಲಿ ಬರ್ತಿಲ್ಲ, ನನ್ನ ಇದೇ ನಮಗೆ ತೀವ್ರತ. ಯಾವ ಬೇರೆ ಏನಿಲ್ಲ ನಮಗೆ
ಓಕೆ, ಏನು ಡಿಮ್ಯಾಂಡ್ ಏನು ಮತ್ತೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
L K G U K G ಮಾಡ್ಬೇಕು,
ತೀವ್ರತ.
ಹಾ,
ಸಂಬಳ ಜಾಸ್ತಿ ಮಾಡ್ಬೇಕು, ಮತ್ತೆ ಎಫ್ ಆರ್ ಎಸ್ ಎಲ್ಲ ಕಡಿತ ಮಾಡ್ಬೇಕು, ಇನ್ನ ಎಲ್ಲ ಎಕರೆ ಎಲ್ಲ
ಜಗತ್ತು ಹೆಂಗಿದೆ, ಆ ಜಗತ್ತನ್ನ ಫೈಟ್ ಮಾಡ್ಲಿಕ್ಕೆ ನಾನು ಏನ್ ಮಾಡ್ಬೇಕನ್ನೋ ತೀವ್ರತ ಇಲ್ಲ. ನಾನ್ ಕೂತ್ಕೊಳ್ಳೋ ಜಾಗ ಅಥವಾ ನಂದು ಏನು ಅನ್ನೋದೇ ನಾವು ವೈಯಕ್ತಿಕವಾಗಿ ಯೋಚನೆ ಮಾಡ್ತೀವಿ.
ಈಗ ಅಹೋರಾತ್ರಿ ಧರಣಿ ಅಹೋರಾತ್ರಿ ಧರಣಿ ಮಾಡ್ತಾ ಇರುವಂತದ್ದು ತಾವು ಅಂಗನವಾಡಿ ಕಾರ್ಯಕರ್ತರು, ಆಶಾ ಕಾರ್ಯಕರ್ತರು ಮತ್ತು ಬಿಸಿ ಊಟ ಕಾರ್ಯಕರ್ತರು ಬಂದಿರುವಂತದ್ದು.
ಇದರಿಂದ ನನಗನ್ಸುತ್ತೆ ನಾವು ಸ್ವಲ್ಪ ಹೊರಗಡೆ ಬರ್ಬೇಕು, ಹೊರಗಡೆ ಬರಬೇಕು.
ಅಂದ್ರೆ ನೀವೆಲ್ಲ ಮಕ್ಕಳನ್ನೆಲ್ಲ ಸಾಕುವಂತ ಜವಾಬ್ದಾರಿ ಸರ್ಕಾರ ನಿಮ್ಮ ಕಡೆ ಗಮನ ಹರಿಸ್ತಾ ಇಲ್ಲ ಅಂತಂದ್ರೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್ಕಾರಕ್ಕೆ?
ಓಕೆ, ಸೊ ಹಾಗಾಗಿ ನೋಡೋಣ ಏನಾಗುತ್ತೆ ಅಂತ ಹೇಳಿ ನೋಡೋಣ.
ನಮ್ ಸಹ ಸಹಕರಿಸ್ಬೇಕು, ನಮ್ಮನ್ನ ನಮ್ಗೆ ಹೆಲ್ಪ್ ಮಾಡ್ಬೇಕು, ನಮ್ ಬೇಡಿಕೆಗಳೆಲ್ಲ ಈಡೇರಿಸ್ಬೇಕು ಅಂತ ನಾವು ಕೇಳ್ಕೊಂತೀವಿ ಸರ್ಕಾರ.
ಈಗ ಇದು ಟಿಕೆಟ್ಸ್ ಎಲ್ಲ ಮಾಡ್ಲಿಕ್ಕೆ ಪ್ರೋಸೆಸ್ ನಡೀತಾ ಇದೆ. ಅವ್ರು ಯಾವ ಟೈಮ್ ಹೇಳ್ತಾರೆ ಅದನ್ನ ರೈಟಿಂಗ್ ಅಲ್ಲಿ ಯಾವತ್ತು ಕೊಡ್ತಾರೆ ಅವತ್ತು ಹೋಗೋಣ.
ಮಾತಾಡ್ತೀರಾ ಅಮ್ಮ? ಹೇಳಿ ಅಮ್ಮ.
ಮತ್ತೆ ನಮ್ಮ ಬೆಂಗಳೂರು ನಗರ ಜಿಲ್ಲೆಯವರು ತುಂಬಾ ಭಯ ಪಟ್ಟವರು, ಯಾರು ಎಫ್ ಆರ್ ಎಸ್ ಕೊಟ್ಟಿಲ್ಲ ಅವರು.
ಮಾತಾಡಿ ಮಾತಾಡಿ ಸರ್. ಇದು ಹಲವು ಹಲವು ಬೇಡಿಕೆಗಳು ಈಡೇರಿಕೆಗೆ ಆಗ್ರಹಿಸಿರುವಂತದ್ದು.
ಆಯ್ತಾ? ಈಗ ಅವರು ಒಂದು ರಿಪೋರ್ಟ್ ಬಂದಿದೆ. ರಮಾ ಇಲ್ಲೆಲ್ಲ ಇದ್ರು ಏನಾನ ಈಸ್ಟ್ ಪ್ರಾಜೆಕ್ಟ್ ನವ್ರು ಯಾರು ಕೈ ಎತ್ತಿ.
ಜೊತೆಗೆ ನಾವು ಮಕ್ಕಳನ್ನೆಲ್ಲ ಕೂಡ ನಾವು ನಾವು ಮತ್ತು
ಈಸ್ಟ್ ಪ್ರಾಜೆಕ್ಟ್ ಯಾವ ಸರ್ಕಲ್,
ಬನ್ನಿ ಆ, ಮತ್ತೆ
ಯಾವ ಸರ್ಕಲ್?
ಮಾತಾಡ್ತಾ ಹೋಗ್ತೀವಿ.
ಓಕೆ, ಸ್ಟೇಟ್ ಪ್ರಾಜೆಕ್ಟ್ ಒಬ್ರೇ ನೀವು ಸ್ಟೇಟ್ ಪ್ರಾಜೆಕ್ಟ್ ನವರು. ಓಕೆ, ಸ್ವಲ್ಪ ಲೀಡರ್ಗಳ ಸ್ಟೇಜ್ ಹತ್ರ ಬನ್ನಿ, ಈ ಕಡೆ ಸ್ಟೇಜ್ ಪಕ್ಕಕ್ಕೆ ಬನ್ನಿ.
ಸರ್, ತಾವು ಏನ್ ಕೆಲಸ ಮಾಡ್ತೀರಿ?
ಈಗ Bengaluru ನಗರದ್ದು
Anganwadi worker
ಏನು ಡಿಮ್ಯಾಂಡ್ ಏನಿದೆ?
Social tracker Anekal thirty two percent object ಬಿಟ್ರೆ ಎಲ್ಲರೂ ಹಂಡ್ರೆಡ್ ಪರ್ಸೆಂಟ್ ಕೊಟ್ಟಿದ್ದಾರೆ.
sir. Demand ನಮ್ದು mine F R S sir. F R S ಬಂದ್ಬಿಟ್ಟು ಕೇಂದ್ರ ಸರ್ಕಾರದಿಂದ ಮೊಬೈಲ್ ಕೊಟ್ಟಿದ್ದಾರೆ ಸರ್. ಮೊಬೈಲ್ ಅದು ಮೂರ್ ಸಾವಿರಕ್ಕೂ ಬೆಲೆ ಬಾಳೋದಿಲ್ಲ. ಆದ್ರೆ ನಾವು ಕೆಲಸ ಮಾಡೋ ಅಂತ ಕೆಲ್ಸಗಳು ಅಲ್ಲಿಂದ ಡೆಲ್ಲಿವರೆಗೂ ಕೆಲಸ ಮಾಡ್ರಿ ಅಂತ ಹೇಳ್ತಾರೆ.
ನಾಗೇಶ್ ಸೇರಿ ರಮಾನು ಸೇರಿ
ಆದ್ರೆ ಅದ್ರಲ್ಲಿ ನೆಟ್ಟೆ ಸಿಗಲ್ಲ ಸರ್, ನೆಟ್ಟೆ ಇರೋದಿಲ್ಲ.
ಕೊಟ್ಟಿಲ್ಲ.
ಯಾವ ರೀತಿ ನಾವು ಮಾಡ್ಬೇಕು?
ನಿಮ್ಮ ಹೆಸರಲ್ಲಿ ಬೇರೆಯವ್ರು ಮಾಡಿದಾರ ಅಥವಾ ನೀವೇ ಮಾಡಿದ್ದೀರಾ ಗೊತ್ತಿಲ್ಲ.
ಹುಟ್ಟಿರೋ ಮಗುವಿಂದ ಸಾಯೋ ತನಕ ನಮ್ ಕೆಲ್ಸಗಳು ಇದ್ದೇ ಇರುತ್ತೆ.
ಈಗ ಹೆಣ್ಮಕ್ಳು ಹೊಸದಾಗಿ ಬಂದವರು ಆನೇಕಲ್ ನಾನು ಸಂಘಟನೆ ಎರಡು ಪಕ್ಕನೂ ನಿಂತಿದ್ದಷ್ಟೇ.
ಅದೆಲ್ಲ ಆ ಕೆಲ್ಸಕ್ಕೆ ನಮ್ಗೆ ಮೊಬೈಲ್ ಕೆಲಸ ವರ್ಕ್ ಮಾಡಕ್ ಆಗ್ತಾ ಇಲ್ಲ ಅಂತ ಮೊಬೈಲ್ ಕೊಟ್ಟಿದ್ದಾರೆ. ಅವ್ರ ಮಾತ್ರ ಲಕ್ಷ ಲಕ್ಷ ಮೊಬೈಲ್ಸ್ ಬೇಕು, ನಮ್ಗೆ ಮಾತ್ರ ಮೂರ್ ಸಾವಿರ ಮೊಬೈಲ್ ಕೊಟ್ಬಿಟ್ಟು ನೀವು ಅಲ್ಲಿಂದ ಡೆಲ್ಲಿವರೆಗೂ ಕೆಲಸ ಮಾಡ್ಲಿ ಅಂದ್ರೆ ಹೆಂಗ್ ಮಾಡೋದು?
ಈಗ ಓಡ್ತಿದ್ದಾರೆ ಅವರು. ಹೇಗೆ ಹೆಂಗೆ ಸುಧಾರಿಸ್ಬೇಕು ನಾವು ಅವ್ರನ್ನ? ಇದು ನಮ್ಮ ಮುಂದೆ ಇರೋ ಟಾಸ್ಕು. ಆದ್ರೆ ನಾವು ಕೇಂದ್ರ ಸರ್ಕಾರ ನಾವು ಬಿಟ್ಬಿಟ್ವಿ, ನಮ್ ಡಿಮ್ಯಾಂಡ್ ಬಿಟ್ಬಿಟ್ವಿ, ನಮಗೆ ಸೂಪರ್ವೈಸರೇ ಹೆಚ್ಚು, ನಮ್ ಸಿ ಡಿ ಫೋನೇ ಹೆಚ್ಚು.
ಮತ್ತೆ ಮೈನ್ ಮೊಬೈಲ್ ಕೆಲಸ ಮೊಬೈಲ್ ಬಿಟ್ಟು ಆಹಾರ ವಿತರಣೆ ಮಾಡ್ತಾ ಇದ್ದಾರೆ. ಆಹಾರ ಅವ್ರು ಕೊಡ್ತಾ ಇರೋ ಆಹಾರ ನಾಯಿಗೆ ಸಮೇತ ತಿನ್ನಲ್ಲ, ಕೋಳಿಗೆ ಸಮೇತ ತಿಂತಾ ಇಲ್ಲ ಸರ್.
ಯಾಕ್ರವ ಹೆಚ್ಚು ನಿಮಗೆ? ನೀವು ಕೆಲಸ ಮಾಡಲ್ವಾ? ದುಡಿಯಲ್ವಾ ನೀವು?
ಅಂತ ಆಹಾರ ವಿತರಣೆ ಮಾಡ್ತಾ ಇದ್ದಾರೆ.
ಕೇಳಲ್ವಾ ನೀವು?
ಆ ಆಹಾರದ ಬಗ್ಗೆ ಮೊಬೈಲ್ ಎಫ್ ಆರ್ ಎಸ್ ಬಗ್ಗೆ ನಾವು ಸ್ಟ್ರೈಕ್ ಮಾಡ್ತಾ ಇದೀವಿ ಸರ್.
ಯಾಕೆ ಭಯ ಪಡ್ಬೇಕು ಗೆದ್ದ ಮೇಲೆ?
ಇಷ್ಟು ನಮ್ಮ ಡಿಮ್ಯಾಂಡ್.
ನೀವು ಗೆದ್ದ ಮೇಲೆ ಭಯ ಯಾಕೆ ಬರ್ಬೇಕು?
ವೀಕ್ಷಕರೇ, ನೋಡ್ತಾ ಪ್ರತಿಭಟನೆಯಲ್ಲಿ ಮಕ್ಕಳನ್ನು ಕೂಡ ಮಕ್ಕಳು ಕೂಡ ಬಂದು ಸಮೇತ ಕೂಡ ಪ್ರತಿಭಟನೆಯನ್ನ ಮಾಡ್ತಾ ನಾವು ಮಾತಾಡ್ತಾ ಹೋಗೋಣ ಬನ್ನಿ.
ದಯವಿಟ್ಟು ಯಾರು ಭಯ ಪಡೋದು ಬೇಡ. ನಾನು ಎಷ್ಟೇ ಇದ್ದೀನಿ ಅಂತ ಮತ್ತೆ ಬೇಜಾರ್ ಯಾರು ಮತ್ತೆ ಅದಕ್ಕೆ ಇನ್ನೊಂದು ಎರಡು ವರ್ಷ ಸ್ಟ್ರೈಕ್ ಮಾಡ್ತಾರಲ್ಲ ಮೇಡಮ್, ನಮ್ಮ ಎಸ್ ಧೈರ್ಯ ಮಾಡಿ ಅಂತ ಆಯ್ತಾ?
ಮಕ್ಕಳು ಇದ್ದಾರೆ, ಆ, ಮಕ್ಕಳ ಸಮೇತ ಬಂದಿರುವಂತದ್ದು. ಅಂದ್ರೆ ಇಲ್ಲಿ ಕಾರ್ಯನಿರ್ವಹಿಸ್ತಾ ಇರುವಂತವ್ರು ಜೊತೆಗೆ ರಸ್ತೆಯಲ್ಲೆಲ್ಲೂ ಕೂಡ ಕುಳಿತುಕೊಂಡಿರುವಂತದ್ದು ನೋಡ್ತಾ ಇರ್ಬೋದು.
ಸೊ ದಯವಿಟ್ಟು ಅದೆಲ್ಲ ಬೆಂಗಳೂರು ಜಿಲ್ಲೆ ಕಂಡ ಹಿಂದಕ್ಕೆ ಹೋಗಿ ಸ್ವಲ್ಪ ಮಾತಾಡೋಣ.
ಸಾವಿರಾರು ಸಂಖ್ಯೆಯಲ್ಲಿ ಬಂದಿರುವಂತದ್ದು. ಇಡೀ ಫ್ರೀಡಂ ಪಾರ್ಕ್ನ ಎಲ್ಲ ಕೂಡ ಅಂಗನವಾಡಿ ಮತ್ತು ಆಶಾ ಮತ್ತು ಬಿಸಿಯೂಟ ಕಾರ್ಯಕರ್ತರು ಇಡೀ ಫ್ರೀಡಂ ಪಾರ್ಕ್ ನಲ್ಲೆಲ್ಲ ಕೂಡ ತುಂಬಿರುವಂತದ್ದು, ರಸ್ತೆಯಲ್ಲೆಲ್ಲ ಕೂಡ ಕುಳಿತುಕೊಂಡಿರುವಂತದ್ದು.
ಅದೇನಾಗಿದೆ ಅಂತ ಹೇಳಿ ನೋಡೋಣ. ನೀವು ಎಫ್ ಆರ್ ಎಸ್ ಕೊಟ್ಟಿದ್ರೆ ನಿಮ್ಮ ಹೆಸರಲ್ಲಿ ಯಾರಾದ್ರೂ ಮಾಡಿದ್ರೆ ಕ್ರಿಮಿನಲ್ ಕೇಸ್ ಬುಕ್ ಮಾಡೋಣ.
ಯಾವುದು ಕೂಡ ಅಂದ್ರೆ ಒಂದು ಟೆಂಟ್ ಬಿಟ್ಟು ಏನು ಕೂಡ ವ್ಯವಸ್ಥೆ ಇಲ್ಲ.
ಆಯ್ತಾ?
ಅಂದ್ರೆ ಪಾಪ ಅವರು ಸಣ್ಣ ಸಣ್ಣ ಪುಟ್ಟ ಸಂಬಳ ಬರ್ತಾ ಇರುವಂತದ್ದು ಅಂತವ್ರು ಕೂಡ ಇರುವಂತದ್ದು.
ಈಗ ನೀವು ಪ್ರಾಮಾಣಿಕವಾಗಿ ಯಾರು ಕೊಟ್ಟಿಲ್ಲ ನಿಮಗೆ ಗೊತ್ತಾಗುತ್ತೆ.
ಸೊ ನಾವು
ಅದು ಯಾರು ಕೊಟ್ಟಿದ್ದಾರೆ ಹೇಳಿ ನಾವು ನೋಡ್ತೀವಿ. ನಾವು ಅದನ್ನ ಕೂಡ ಚಾಲೆಂಜ್ ಮಾಡೋಣ.
ಮಗು ಮಗು
ಆಗ್ಬೋದಾ? ಈ ಪ್ರಾಜೆಕ್ಟ್ ಅವರು ಆಗ್ಬೋದಾ?
ಹೇಳಿಮ್ಮ. ಓಕೆ, ಏನ್ ಬೇಡಿಕೆ ನಿಮ್ಗೆ? ನೀವೇನ್ ಕೆಲಸ ಮಾಡ್ತೀರಾ?
ಅಲ್ಲ, ಹಿಂಗೆ ಅಲ್ಲಿ ಕೂತಿದ್ರಲ್ಲ, ಆಗ್ಬೋದಾ?
ಓಕೆ, ಅಂಗನವಾಡಿನ ಅಥವಾ ಆಶಾ ಕಾರ್ಯಕರ್ತ?
ಓಕೆ, ಸರಿಮ್ಮ. ಸೊ ಹಂಗಾಗಿ ಎಲ್ಲ ನಮ್ದು ಕಂಟಿನ್ಯೂ ಆಗುತ್ತೆ.
ಅಂಗನವಾಡಿ. ಏನ್ ಡಿಮ್ಯಾಂಡ್?
ಸಂಬಳ ಜಾಸ್ತಿ ಆಗ್ಬೇಕು,
ಬಂದವರು ಕೂತ್ಕೊಳ್ಳಿ. ನಮ್ಮಲ್ಲೊಂದು ಕಾಯಿಲೆ ಇದೆ
ಗೌರ್ಮೆಂಟ್ಗೆ ಇದ್ ಮಾಡ್ಬೇಕು.
ಓಕೆ,
ನೋಡಿ, ಎಲ್ಲ ಬರ್ತಾರೆ, ಅಲ್ಲೇ ಕೂತ್ಕೊಳ್ತಾರೆ.
ಮಗು ಯಾರ್ದಮ್ಮ?
ಬರೋದು ಒಂದು ಗಂಟೆ ಡಿಸ್ಟರ್ಬ್ ಮಾಡೋದು, ಮತ್ತೆ ಮೂರು ಗಂಟೆ ಮೇಲೆ ಇರೋದು.
ಮೊಮ್ಮಗ ಮೊಮ್ಮಗ. ನೀವೇನ್ ಕೆಲಸ ಮಾಡ್ತಾ ಇರೋದು?
ಇಲ್ಲಿ ಕೂತವರು ಇಲ್ಲೇ ಕೂತಿರೋದು.
ಏನ್ ಸಂಬಳ ಸಾಕಾಗ್ತಾ ಇಲ್ಲ
ಸೊ ದಯವಿಟ್ಟು ಈ ತರ ಎಲ್ಲ ಆಗ್ಬಾರ್ದು. ಬಂದವರು ಹಿಂದಕ್ಕೆ ಹೋಗಿ ಕೂತ್ಕೊಳ್ಳಿ, ಆರಾಮಾಗಿ ಡೈಲಿ ಕಂಟಿನ್ಯೂ ಮಾಡೋಣ.
ನೋಡಿ ವೀಕ್ಷಕರೇ. ನೋಡಿ, ಮೊಮ್ಮಗುನ, ಚಿಕ್ಕ ಮಗು ಅವ್ರನ್ನ ಕರ್ಕೊಂಡು ಬಂದಿರೋದು. ಅಂದ್ರೆ ಪಾಪ ಅವ್ರ ಪರಿಸ್ಥಿತಿ ಎಷ್ಟರ ಮಟ್ಟಿಗೆ ಇದೆ ಅಂದ್ರೆ ಸಣ್ಣ ಚಿಕ್ಕದಾಗಿ ಸಂಬಳ ಬರ್ತಾ ಇರುವಂತದ್ದು, ಅಲ್ಪ ಸಂಬಳ ಬರ್ತಾ
ನಾವು ಹೇಳ್ತಾ ಇದೀವಿ, ಸೆಂಟ್ರಲ್ ಮಿನಿಸ್ಟರ್ ಜೊತೆಗೆ ಎಲ್ಲಿಯ ತನಕ ಮಾತುಕತೆಗೆ ನಿಗದಿ ಮಾಡಿ ನಮಗೆ ಲಿಖಿತ ರೂಪದಲ್ಲಿ ಬರೋದಿಲ್ಲವೋ ಅಲ್ಲಿ ತನಕ ನಮ್ಮ ಹೋರಾಟ ಕಂಟಿನ್ಯೂ ಆಗುತ್ತೆ.
ಇರುವಂತದ್ದು. ಮಾಡ್ಬೇಕು. ಅಮ್ಮ, ತಾವೆಲ್ಲಿಂದ ಬಂದಿರುವಂತದ್ದು?
ನಾವು ಬೀದರ್ ಜಿಲ್ಲೆ ಕೆಲಸ ಮಾಡ್ತೀವಿ.
ಕಂಟಿನ್ಯೂ ಮಾಡಲ್ವಾ? ಮತ್ತೆ ಹೇಳಿ.
ಹನ್ನೆರಡು ಸಾವಿರ ಸಂಬಳ ಐತಿ. ನಮ್ ತಲೆ ಮೇಲೆ ದೊಡ್ಡ ಭಾರ ಐತಿ ಸರ್.
ಹಾ, ಒಂದ್ಸಾರಿ ಜೋರಾಗಿ ಚಪ್ಪಾಳೆ ಹೊಡೀರಿ.
ನಾವ್ ಮಕ್ಕಳನ್ನ ಸಲ್ಬೇಕು, ಮಕ್ಕಳಿಗೆ ಕಾಲೇಜ್ ಕಲ್ಸ್ಬೇಕು, ಮಕ್ಕಳಿಗೆ ಮದ್ವೆ ಮಾಡ್ಬೇಕು.
ಓಕೆ, ನಾವು ಇವತ್ತು ಡಿಸೈಡ್ ಮಾಡ್ತಾ ಇದ್ದೀವಿ, ಮಧ್ಯಾಹ್ನ ಅಡುಗೆ ಶುರು ಮಾಡ್ತೀವಿ, ರಾತ್ರಿ ಊಟ ಇಲ್ಲ.
ನಾವ್ ಆರ್ ಹದಿನೇಳು ಸಾವಿರ ಏನ್ ಮಾಡಕ್ ಏನಾಗುತ್ತೆ? ನಾವ್ ವಿಧವೆಯರು. ಅದ್ರ ಆಲ್ಮೋಸ್ಟ್ ಅಲ್ಲ ಏಯ್ಟಿ ಪರ್ಸೆಂಟ್ ಸಿಕ್ಸ್ಟಿ ಪರ್ಸೆಂಟ್ ಹಿರಿಯರ್ ಅದಾರ.
ಹೋರಾಟ ಕಂಟಿನ್ಯೂ ಆದ್ರೆ ರಾತ್ರಿ ಊಟ ಈಗ ಪ್ರಾರಂಭ ಆಗತ್ತೆ.
ಅವ್ರೆಲ್ಲ ಏನ್ ಜವಾಬ್ದಾರಿ ಮಾಡಕ್ ಆಗ್ತದೆ? ಆರ್ ಸಾವಿರ್ಲಿ ನಾವ್ ಏನ್ ದುಡಿಬೇಕು?
ಯಾರು ಇಲ್ಲಿ ರಾತ್ರಿ ಉಳಿತಾರೋ ಅವ್ರಿಗೆ ಮಾತ್ರ.
ಮಕ್ಳಿಗೆ ಕಾಲೇಜ್ ಕಲ್ಸ್ಬೇಕು, ಮಕ್ಳಿಗೆ ಊಟ ಮಾಡ್ಬೇಕಾ, ಮಕ್ಳಿಗೆ ಮದ್ವೆ ಮಾಡ್ಬೇಕಾ?
ಮತ್ತೆ ಬೆಳಗ್ಗೆ ತಿಂಡಿನೂ ಇರುತ್ತೆ.
ಸರ್ಕಾರ ನಮ್ ನಮ್ ಪರ ಗಮನ ವಹಿಸಿ ನಮ್ಗ ನಮ್ಗ್ ಕನಿಷ್ಠ ವೇತನ ಕೊಡ್ಬೇಕಂತ ಹೇಳಿ ನಮ್ಮಲ್ಲಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ.
ಅದೀಗ ನಾವು ರಾಜ್ಯ ಪದಾಧಿಕಾರಿಗಳು ಸೇರಿ ಎಲ್ಲಿ ಏನು ಅನ್ನೋದನ್ನ ಹೇಳ್ತೀವಿ. ಆಮೇಲೆ ನಿಮ್ಮ ಡಿಸ್ಟ್ರಿಕ್ಟ್ ಲೀಡರ್ಸ್ ಏನು ನಿಮಗೆ ಡೈರೆಕ್ಷನ್ ಕೊಡ್ತಾರೆ, ಆ ಪ್ರಕಾರದಲ್ಲಿ ನಾವು ಮುಂದಕ್ಕೆ ಹೋಗ್ಬೇಕು.
ವೀಕ್ಷಕರೇ, ಇವರು ಹೇಳ್ತಾ ಇರುವಂತ ಕಷ್ಟ ಇದೆ ಅಂದ್ರೆ ನಿಜಕ್ಕೂ ಕೂಡ ಕರುಳು ಚುರ್ರನ್ನುತ್ತೆ. ಅಂದ್ರೆ ಕೇವಲ ಹನ್ನೆರಡು ಸಾವಿರ ಸಂಬಳ ಬರ್ತಾ ಇರುವಂತದ್ದು, ನಾವು ಹೇಗೆ ಜೀವನ ನಡೆಸಬೇಕು ಅನ್ನುವಂಥದ್ದು.
ಆಗ್ಬೋದಾ? ಹೋರಾಟ ಕಂಟಿನ್ಯೂ ಮಾಡೋಣ. ರೈಟಿಂಗ್ ಅಲ್ಲಿ ಬರುವ ತನಕ ಏನು ಲಿಖಿತ ರೂಪದಲ್ಲಿ ನಮಗೆ ಬರುವ ತನಕ.
ಬೇರೆ ಬೇರೆ ವೇತನಗಳಿದೆಯಲ್ಲ, ಶಾಸಕರ ವೇತನ, ಸಚಿವರ ವೇತನ, ಲಕ್ಷ ಲಕ್ಷ ಸಂಬಳವನ್ನ ಒಂದೇ ದಿನದಲ್ಲಿ ಹೆಚ್ಚಳ ಮಾಡ್ಕೊಳ್ತಾರೆ.
ಎಸ್, ಈಗ ಮತ್ತೆ ಒಂದಷ್ಟು ಹಾಡುಗಳು ಹೇಳಿ, ಯಾರ್ಯಾರು ಹೇಳ್ತೀರಾ?
ಇವರು ಮಕ್ಕಳಿಗೆ ಬಿಸಿಯೂಟ ಕೊಡುವಂಥದ್ದು, ಆಶಾ ಕಾರ್ಯಕರ್ತರು ತಮ್ಮ ಒಂದು ಏನೋ ಜನರ ಆರೋಗ್ಯ ನೋಡುವಂಥದ್ದು, ಇಂಥ ಕಾರ್ಯಕರ್ತರಿಗೆ, ಇಂಥ ನೌಕರರಿಗೆ ಸಂಬಳ ವೇತನ ಹೆಚ್ಚಳ ಸೇರಿದಂತೆ ಒಂದಷ್ಟು ಬೇಡಿಕೆಗಳಿರುವಂತದ್ದು.
ಮತ್ತೆ ಯಾರು ಯಾರು ಕೂಡ ಬರ್ತಾ ಇಲ್ಲ, ಅವರೆಲ್ಲ ಬಂದು ಮಾತಾಡಿ.
ಆದ್ರೆ ಈಡೇರಿಸುವ ನಿಟ್ಟಿನಲ್ಲಿ ಕೂಡ ಸರ್ಕಾರ ಗಮನ ಹರಿಸ್ತಾ ಇಲ್ಲ. ಕೇಂದ್ರ ಸರ್ಕಾರದ ಕೂಡ ಜವಾಬ್ದಾರಿ ಇರುವಂತದ್ದು, ರಾಜ್ಯ ಸರ್ಕಾರದ ಕೂಡ ಜವಾಬ್ದಾರಿ ಇರುವಂತದ್ದು. ಮತ್ತೆ ಎಷ್ಟರ ಮಟ್ಟಿಗೆ ಅಂದ್ರೆ ವೀಕ್ಷಕರೇ, ಪ್ರತಿಭಟನೆ ಒಂದ್ ರೀತಿಯಲ್ಲಿ ಮಾಡಿಲೋ ಮಡಿ ಅನ್ನೋ ರೀತಿಯಲ್ಲಿ ಕೂಡ ಹೋರಾಟಕ್ಕೆ ಬಂದಿರುವಂತದ್ದು, ಅಂತರ ಅಂತ ಪರಿಸ್ಥಿತಿಗೆ ಬಂದಿರುವಂತದ್ದು.
ಸರಿ, ಇವಾಗ ಮಾತಾಡ್ಸಿ.
ಇಡೀ ರಾಜ್ಯಾದ್ಯಂತ ಇಡೀ ರಾಜ್ಯಾದ್ಯಂತ ಇಡೀ ರಾಜ್ಯಾದ್ಯಂತ ಪ್ರತಿಭಟನೆ ಮಾಡ್ತಾ ಇರುವಂತದ್ದು, ರಾಜ್ಯದಿಂದ ಬಂದಿರುವಂತದ್ದು ಸಾವಿರಾರು ಸಂಖ್ಯೆಯಲ್ಲಿ. ಅಂದ್ರೆ ಈ ರಸ್ತೆಯ ಫುಟ್ಪಾತ್ ಇದೆಲ್ಲ, ಫುಟ್ಪಾತ್ ಅಲ್ಲಿ ಕೂಡ ಕುಳಿತಿರುವಂತದ್ದು. ಮಾತಾಡ್ತಾ ಹೋಗ್ತೀನಿ ಬನ್ನಿ.
ಅಮ್ಮ, ತಮ್ಮ ಹೆಸರು? ಇಲ್ಲಿ ಇಲ್ಲಿ, ತಮ್ಮ ಹೆಸರಮ್ಮ?
ನನ್ನ ಹೆಸರು
ಎಲ್ಲಿಂದ ಬಂದಿರೋದು?
ಕೋಲಾರ ಡಿಸ್ಟ್ರಿಕ್ಟ್ ನಿಂದ ಬಂದಿರೋದು ನಾವು.
ಹ್ಮ್
ಇಲ್ಲಿಂದ ಏನೋ ಬೇಟೆಗಳೇ ನಾನು ಕೇಳ್ತಾ ಇದ್ದೀನಿ.
ಹ್ಮ್
ಅದು ಸಿದ್ದರಾಮಯ್ಯ ಸಾರು, ಲಕ್ಷ್ಮಿ ಹೆಬ್ಬಾಳ್ಕರ್ ನಮ್ ಮಿನಿಸ್ಟರ್ ಅವರೆಲ್ಲ ಸೇರ್ಸಿ ಇವ್ರು ಹೆಣ್ಮಕ್ಳು ಎಲ್ಲ ಕೂತ್ಕೊಂಡಿದಾರಲ್ಲ ಈ ಚಳಿ ಕಾಲನಲ್ಲಿ ಏನ್ ಮಾಡ್ಬೇಕು ಅಂದು ಅವ್ರು ಯೋಚನೆ ಮಾಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಅವರು ಒಂದ್ ಹೆಣ್ಣೆ, ಅವ್ರ ಸಿದ್ದರಾಮಯ್ಯ ನಾಟಿ ಕೋಳಿನೂ ಮುದ್ದೆ ತಿನ್ಕೊಂಡ್ ಎಲ್ ಕೂತ್ಕೊಂಡಿದ್ದಾರೆ, ಬರ್ಲೇಬೇಕು ಇಲ್ಲಿ, ಬಂದು ಇಲ್ಲಿ ಮಾತಾಡ್ಸ್ಬೇಕು.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಹೆಣ್ಮಕ್ಳಿಗೆಲ್ಲ ಕೊಳ್ಳೇಬೇಕು.
ಹ್ಮ್ ಹ್ಮ್
ಇವಾಗ L K G U K G ಮಾಡ್ತೀನಿ ಅಂತ ಇದ್ದಾರೆ ಅವರು.
ಹ್ಮ್
U K G L K G ಮಾಡಕ್ಕೆ ಹನ್ನೊಂದ್ ಸಾವಿರ ಹದ್ಮೂರ್ ಸಾವಿರಕ್ಕೆ ಆಗತ್ತಾ?
ಇದು ವೀಕ್ಷಕರೇ, ಇದು ಕೋಲಾರದಿಂದ ಬಂದಿರುವಂತಹ ಅಮ್ಮ, ತಮ್ಮ ಹೆಸರು?
ಶಾಹಿನ್ ನಾನು
ಶಾಹಿನ್ ತಾಜ್ ಅವರ ಹೇಳಿಕೆ. ಅಂದ್ರೆ ಆ ಕೇವಲ ಎಲ್ಲ ನಾಟಿ ಕೋಳಿ ಅವರು ಬ್ರೇಕ್ಫಾಸ್ಟ್ ತಿನ್ಕೊಂಡು ಅವ್ರು ಕೂತಿರೋದಲ್ಲ, ಮಹಿಳೆಯರಾಗಿರುವಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಕೂಡ ಸ್ಥಳಕ್ಕೆ ಬಂದು ವ್ಯವಸ್ಥೆ. ಯಾಕಂದ್ರೆ ನೋಡಿ, ಚಳಿ ಇದೆ, ಗಾಳಿ ಇದೆ, ಮಳೆ ಮಳೆ ಬಂದ್ರೆ ಇಲ್ಲಿ ಸೋರುತ್ತೆ ಪಾಪ.
ಗಾಡಿ ಇದೆ
ಮತ್ತೆ ಅವ್ರಿಗೆಲ್ಲ ಬೇರೆಯವ್ರ ರೀತಿಯಲ್ಲಿ ರಾಜಕಾರಣಿಗಳ ರೀತಿಯಲ್ಲಿ ಲಕ್ಷಾಂತರ ರೂಪಾಯಿ ಕೊಟ್ಟು ಟೆಂಟ್ ಹಾಕುವಂತ ಪರಿಸ್ಥಿತಿ ವ್ಯವಸ್ಥೆ ಇಲ್ಲ. ಪಾಪ ಸಾವಿರ ಕೇವಲ ಹತ್ತು ಹನ್ನೆರಡು ಸಾವಿರ ಮಾತ್ರ ಬರ್ತಾರೆ ಸಂಬಳ. ಪ್ರತಿಭಟನೆ ಬರ್ಬೇಕು, ವ್ಯವಸ್ಥೆ ಕೂಡ ಮಾಡ್ಕೊಡ್ಬೇಕು. ಅದೊಂದು ಕನಿಷ್ಠ ಸಾಮಾನ್ಯ ಸೌಲಭ್ಯ ಕೊಡ್ಬೇಕು ಅವ್ರಿಗೆ. ಅದು ಮಾನವೀಯತೆಯ ಹೃದಯವನ್ನ ತೋರಿಸ್ಬೇಕು. ಹೇಳಿ ಅಮ್ಮ,
ಅವ್ರಿಗೆ ಸೌಲಭ್ಯ ನಮ್ಗೆ ಎಲ್ಲಾರು ಹೆಣ್ಮಕ್ಳಿಗೆಲ್ಲ ಕೊಳ್ಳೇಬೇಕು ಅವರು.
ಪ್ರತಿಭಟನೆ ಅಟ್ಲೀಸ್ಟ್ ಒಂದು ಟೆಂಟ್ ಆದ ಹಾಕಿಸ್ಕೊಡ್ಬೋದಾಯ್ತಲ್ವಾ?
ಹೌದು, ಆಗ್ಬೇಕಾಗಿತ್ತು. ಅವ್ರು ಸ್ವಲ್ಪನೇ ನಮ್ಮ ವರಲಕ್ಷ್ಮಿ ಮೇಡಮ್ ಎಲ್ಲ ಸಪೋರ್ಟ್ ಮಾಡಿದಕ್ಕೆ ಎಲ್ಲ ಇಷ್ಟು ಮಾತ್ರ ಆಗ್ತಾ ಇದೆ.
ಓಕೆ,
ಏನಕ್ಕೆ ನಾವು ಎಸ್ ಯೂನಿಯನ್ ಇಂದ ನಾವು ಎಲ್ಲ ಕೆಲಸ ಮಾಡ್ತಾ ಇರೋದು ನಾವು.
ಒಂದ್ ನಿಮಿಷ ಒಂದ್ ನಿಮಿಷ ಅಮ್ಮ. ಅಮ್ಮ, ಇಲ್ಲಿ ವೀಕ್ಷಕರ ಪಾಪ ಅಂದ್ರೆ ಊಟ ತಿಂಡಿಗೂ ಕೂಡ ಪರದಾಡುವಂತ ಪರಿಸ್ಥಿತಿ. ಹೇಳಮ್ಮ,
ರಾತ್ರಿಯಿಂದ ಇಲ್ಲೇ ಇದೀವಿ, ನಿನ್ನೆಯಿಂದ ಇಲ್ಲೇ ಇದೀವಿ. ತುಂಬಾನೇ ನಮಗೆ ಆಗಿದೆ.
ತೊಂದ್ರೆ ಆಗ್ತದೆ. ಹಾ
ಶೌಚಾಲಯ ಸಮೇತ ತುಂಬಾ ತೊಂದರೆ ಆಗಿದೆ. ಅದರಿಂದ ದಯವಿಟ್ಟು ಮಾನ್ಯ ಆ ಸಿದ್ದರಾಮಯ್ಯ ಸರ್ ಅವರು ಮತ್ತೆ ಲಕ್ಷ್ಮೀ ಹೆಬ್ಬಾಳ್ಕರ್ ಸಚಿವರು ಏನಿದ್ದಾರೆ ಅವರು ಕೂಡಲೇ ಬಂದು ನಮ್ಮ ಒಂದು ಬೇಡಿಕೆಗಳನ್ನ ಈಡೇರಿಸಬೇಕು. ನಮ್ಮ ಕನಿಷ್ಠ ವೇತನ ನಿಗದಿಪಡಿಸಲೇಬೇಕು. ಗೌರವಧನ ಬೇಡವೇ ಬೇಡ ಅಂತ ಹೇಳಿ ನಾವು ಇದ್ ಮಾಡ್ತಾ ಇದೀವಿ.
ಹೇಳಮ್ಮ.
ಸೆಂಟ್ರಲ್ ಗೌರ್ಮೆಂಟ್
ಅಲ್ಲಲ್ಲ, ಒಂದು ಅಂದ್ರೆ ವೀಕ್ಷಕರೇ, ಒಂದಷ್ಟು ಬೇಡಿಕೆಗಳನ್ನ ಕೇಂದ್ರ ಸರ್ಕಾರ ಈಡೇರಿಸಬೇಕು, ರಾಜ್ಯ ಸರ್ಕಾರ ಈಡೇರಿಸಬೇಕಾದ್ರೆ ಇಲ್ಲಿ ವ್ಯವಸ್ಥೆ ಮಾಡೋದಿದೆಯಲ್ವಾ, ರಾಜ್ಯ ಸರ್ಕಾರದಿಂದ ಅಥವಾ ಸಂಬಂಧಪಟ್ಟವ್ರು ಕೂಡ ಇಲ್ಲಿ ವ್ಯವಸ್ಥೆ ಮಾಡ್ಬೇಕಾಗುತ್ತೆ.
ಹಲೋ,
ಇವ್ರು ಇವ್ರು ಹೇಳ್ತಾರೆ.
ಮಾತಾಡ್ಬೋದಾ?
ಅಮ್ಮ ಹೇಳಿ ಅಮ್ಮ, ತಾವು ಎಲ್ಲಿಂದ ಬಂದಿದ್ದೀರಿ?
ನಾವು ರಾಮನಗರ ಡಿಸ್ಟ್ರಿಕ್ಟ್ ಇಂದ ಬಂದಿದ್ದೀವಿ, ರಾಮನಗರ ಜಿಲ್ಲೆಯಿಂದ. ನಿನ್ನೆ ಬೆಳಗ್ಗೆನೆ ನಾವಿಲ್ಲಿ ಬಂದ್ವಿ. ನಮ್ಗೆ ಕೇಂದ್ರ ಸರ್ಕಾರದಿಂದ ಬರೀ ಎರಡುವರೆ ಸಾವಿರ ಅಷ್ಟೇ ಸಂಬಳ ಕೊಡೋದು. ಮಕ್ಕಳಿಗೆ ಉಪಹಾರ ಚೆನ್ನಾಗಿಲ್ಲ. ಎಫ್ ಆರ್ ಎಸ್ ಅಂತ ಮಾಡವ್ರೆ, ಎಫ್ ಆರ್ ಎಸ್ ಲೊಕೇಶನ್ ಇಲ್ಲ, ಟವರ್ ಇಲ್ಲ ಅಂತಂದ್ರೆ ಆಗಲ್ಲ. ಆಗ್ಲಿಲ್ಲ ಅಂದ್ರೆ ಪ್ರೆಷರ್ ಅಧಿಕಾರಿಗಳಿಂದ ಆ ಗರ್ಭಿಣಿ ಬಾಣಂತಿಯರಿಗೆ ಕಡಿಮೆ ಏಳ್ನೂರು ಗ್ರಾಮು ಅಕ್ಕಿ ಗೋಧಿ ನುಚ್ಚು ಕೊಡ್ತಾರೆ. ಅದನ್ನ ಜನ ತಗೊಳಕ್ ಬರಲ್ಲ. ನಾವು ಅವ್ರ ಮನ್ ಮನೆ ಹತ್ರ ಹೋಗಿ ಎರಡ್ ದಿವ್ಸ ಮೂರ್ ದಿವ್ಸ ಆದ್ರೂ ಆಯ್ತು, ಆರ್ ಗಂಟೆ ಅಂದ್ರೆ ಐದ್ ಗಂಟೆ ಅಂದ್ರೆ ಹೋಗ್ಲೇಬೇಕು. ಮಾಡ್ಲಿಲ್ಲ ಅಂದ್ರೆ ಅಧಿಕಾರಿಗಳು ಒತ್ತಡ ಜಾಸ್ತಿ ಇರುತ್ತೆ. ಅದಕ್ಕೆ ನಾವು ಕೇಂದ್ರ ಸರ್ಕಾರದಲ್ಲಿ ಮನವಿ ಮಾಡೋದಕ್ಕೋಸ್ಕರ ಇಲ್ಲಿ ಬಂದಿದೀವಿ. ನಿನ್ನೆಯಿಂದ ಸುಮಾರು ಜನ ಹೆಣ್ಮಕ್ಳು ಮೂರ್ ಸಾವಿರ ನಾಲ್ಕ್ ಸಾವಿರ ಜನ ಇಲ್ಲಿ ಇದ್ದೀವಿ. ಊಟ ಇಲ್ಲ, ನೀರಿಲ್ಲ, ಕುಡಿಯೋ ನೀರಿಲ್ಲ, ಶೌಚಾಲಯ ವ್ಯವಸ್ಥೆ ಸರಿಯಾಗಿಲ್ಲ, ಮಲ್ಗಕ್ಕೆ ತುಂಬಾ ಚಳಿ ಇದೆ. ನೆನ್ನೆ ಎಲ್ಲ ಮೋಡದ ವಾತಾವರಣ ಜಾಸ್ತಿ ಇತ್ತು. ತುಂಬಾ ಪರದಾಟ ಆಗ್ಬಿಟ್ಟಿದೆ ಸರ್ ನಮ್ಗೆ. ಮೋದಿ ಸರ್ ಇದನ್ನೆಲ್ಲ ನಾವು ಓಟ್ ಹಾಕಿದ ತಪ್ಪಗೆ ನಮ್ಗೆ ಇದನ್ನೆಲ್ಲ ಅನುಕೂಲ ಮಾಡ್ಕೊಡ್ಬೇಕು ಅಂತ ಕೇಳ್ಕೊಳಕ್ಕೆ.
ವೀಕ್ಷಕರೇ, ಇಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ರಲ್ವಾ, ವ್ಯವಸ್ಥೆ ಇಲ್ಲ ಅಂದ್ರೆ ಪಾಪ ಮಹಿಳೆಯರು ಬಂದಿರುವಂತದ್ದು, ಮಹಿಳೆಯರು ಬಂದು ಇಲ್ಲಿ ಪ್ರತಿಭಟನೆ ಮಾಡ್ತಾ ಇರುವಂತದ್ದು, ಶೌಚಾಲಯ ವ್ಯವಸ್ಥೆ, ಮಲಗೋಕೆ ಒಂದು ವ್ಯವಸ್ಥೆ ಯಾವುದು ಕೂಡ ಇಲ್ಲ. ದೊಡ್ಡ ಮಟ್ಟದಲ್ಲಿ ಆ ಪ್ರತಿಭಟನೆ ಮಾಡ್ತಾ ಇರುವಂತದ್ದು, ಸೌಲಭ್ಯ ಇಲ್ಲದೆ ಕೂಡ ಪಾಪ ಬಾಕ್ಸ್ ಪಾಪ ಊಟ ಮಾಡ್ತಾ ಇರುವಂತದ್ದು. ಅಷ್ಟರ ಮಟ್ಟಿಗೆ ವ್ಯವಸ್ಥೆ ಆ, ಇದಂತ ಅವರೇ ಬಾಕ್ಸ್ ತೆಗೆದುಕೊಂಡು ಊಟ ಮಾಡ್ತಾ ಇರುವಂತದ್ದು. ಮಕ್ಕಳ ಮತ್ತು ಆ, ಬನ್ನಿ ಮಾತಾಡ್ತಾ ಹೋಗೋಣ ಮತ್ತೆ. ಅಮ್ಮ, ತಾವು ಎಲ್ಲಿಂದ ಬಂದಿರುವಂತದ್ದು? ತಾವು ಎಲ್ಲಿಂದ ಬಂದಿರೋದು? ಹಾ? ತಮ್ಮ ಹೆಸರು? ಏನ್ ಕೆಲಸ ಮಾಡ್ತಾರೆ ತಾವು? ಏನ್ ಬೇಡಿಕೆ ಏನು ಮತ್ತೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಮ್ಮ? ಸಂಬಳ ವೇತನ ಹೆಚ್ಚಳ ಮಾಡ್ಬೇಕು, ಎಲ್ಲ ಮಾಡ್ಬೇಕಂತ. ಬಟ್ ಜೀವನ ನಡೆಸೋದು ಬಹಳ ಕಷ್ಟ ಆಗುತ್ತೆ.
ಈಗಿನ ಬೆಲೆಗಳು ಏರಿಕೆ
ಹೇಳಮ್ಮ, ತಮ್ಮ ಹೆಸರು?
ಈಗಿನ
ಎಲ್ಲಿಂದ ತಾವು ಬಂದಿರೋದು? ಓಕೆ.
ಮಾಲೂರು ತಾಲೂಕು.
ಹಾ,
ಈಗಿನ ಬೆಲೆಗಳಿಗೆ ಅನುಸಾರವಾಗಿ ನಮ್ಗೆ ಸಂಬಳ ಇಲ್ಲ. ಐವತ್ತು ವರ್ಷದಿಂದ ದುಡಿತಾ ಇದ್ದೀವಿ. ನಮ್ಗೆ ಸಂಬಳ ಕಡಿಮೆ ಕೊಡ್ತಾ ಇದ್ರೆ ಜೀವನ ಮಾಡಕ್ ಕಷ್ಟ ಇದೆ, ಮಕ್ಳು ಸಾಕಕ್ ಕಷ್ಟ ಇದೆ. ಅದಕ್ಕೆ ಬಂದಿದೀವಿ ಸರ್ ನಾವು.
Sir, F R S ಅಂತ ಮೇನ್ ಪಾಯಿಂಟ್. F R S ಮಾಡಕ್ ಕಷ್ಟ ಸರ್. ಈಗ ಹಳ್ಳಿಗಳಂತೂ ಮನೆ ಮನೆ ಓಡಾಡಿದ್ರು ನಮ್ಗೆ ಎಫ್ ಆರ್ ಎಸ್ ಆಗಲ್ಲ. ಅದಕ್ಕೆ
ವೀಕ್ಷಕ ನೋಡಿ, ಇಲ್ಲಿ ಪಾಪ ಒಂದು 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 ಚೀಲ ಗೊಣೆ ಚೀಲ ಹಾಕೊಂಡು ಕೂತಿರುವಂತದ್ದು. ಅಷ್ಟರ ಮಟ್ಟಿಗೆ ಪಾಪ ಅವರು ಇಲ್ಲಿನ ವ್ಯವಸ್ಥೆ ಇರುವಂತದ್ದು ಅಲ್ಲ. ಏನೇ ಇರ್ಲಿ ಕೂಡ ಒಂದು ಪ್ರತಿಭಟನೆ ಮಾಡುವಂತದ್ದು ಕೂಡ ಎಲ್ಲರ ಹಕ್ಕು. ಮಹಿಳೆಯರು ಅದರಲ್ಲೂ ರಾಜ್ಯದಿಂದ ನಾನಾ ಭಾಗದಿಂದ ಬಂದಿರುವಂತದ್ದು, ಚಳಿ ಮತ್ತೆ ಮಳೆಗಾಲ ಇರುವಂತದ್ದು. ಇದು ಇಲ್ಲಿ ವ್ಯವಸ್ಥೆ ಕೂಡ ಇಲ್ಲ. ಮತ್ತೆ ನೋಡ್ತಾ ಇರ್ಬೋದು, ಪಾಪ ಬೀದಿಯಲ್ಲಿ ನೆಲದ ಮೇಲೆ ಕೂತಿರುವಂತದ್ದು, ನೆಲದ ಮೇಲೆ ಕೂತು ಪ್ರತಿಭಟನೆ ಮಾಡುವಂತ ಪರಿಸ್ಥಿತಿ ಬಂದಿರುವಂತದ್ದು ಸಾವಿರಾರು ಸಂಖ್ಯೆಯಲ್ಲಿ. ಇದೇ ರಾಜಕಾರಣ ಪ್ರತಿಭಟನೆ ಆಗಿದ್ರೆ ಎಲ್ಲಾ ರೀತಿ ಕೂಡ ವ್ಯವಸ್ಥೆ ಇರುವಂತದ್ದು. ಪಾಪ ಫುಟ್ಪಾತ್ ಮೇಲೆ ಕೂತಿರುವಂತದ್ದು ಮಹಿಳೆಯರು ವಿವಿಧ ಜಿಲ್ಲೆಯಿಂದ ಬಂದಿರುವಂತದ್ದು. ಮಾತಾಡ್ತಾ ಹೋಗ್ತಾರೆ. ಅಮ್ಮ, ಫುಟ್ಪಾತ್ ಅಲ್ಲಿ ಕೂತಿದ್ದೀರಾ? ಮಾಡಿದ್ರು ಏನ್ ಅನ್ಸುತ್ತೆ ಅಮ್ಮ? ನಿಮ್ಮ ಹೆಸರು ಎಲ್ಲಿಂದ? ಎಲ್ಲಿಂದ ಅಮ್ಮ ಬಂದಿರೋದು? ಓಕೆ ಅಮ್ಮ, ಏನ್ ಅನ್ಸುತ್ತೆ?
ಸರ್, ತುಂಬಾ ಬೇಜಾರಾಗುತ್ತೆ ನಮ್ಗೆ, ಒಂಥರ ಅಸಹ್ಯ ಅನ್ಸುತ್ತೆ.
ಓಕೆ, ಅಂದ್ರೆ ನೋಡಿ, ನೀವು ಪ್ರತಿಭಟನೆ ಮಾಡ್ತಾ ಇದ್ದೀರಾ, ಪಾಪ ನೀರು ಕುಡಿಯೋಕೆ, ಶೌಚಾಲಯ ಮತ್ತೆ ಒಂದು ವ್ಯವಸ್ಥೆ ಇಲ್ಲ ಪಾಪ ಇಲ್ಲಿ.
ಇಷ್ಟು ಸಮಸ್ಯೆಗಳಲ್ಲಿ ನಾವ್ ಇಲ್ಲಿ ಕೂತಿದ್ರು ಯಾರಿಗೂ ಏನು ಅನ್ಸಲ್ಲ, ಅವ್ರು ಫೀಲ್ ಅನ್ನೋದೇ ಆಗಲ್ಲ ಯಾರು ಇಲ್ಲ ಜೊತೆಗೆ
ಬಂದು ಕೇಳುವಂತ ಒಂದು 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 ಪರಿಸ್ಥಿತಿ, ಒಂದು ಮನ ಒಂದು ಮಾನವೀಯತೆ ಆದ್ರೂ ಇರ್ಬೇಕಾಯ್ತು.
ಇರ್ಬೇಕು ಸರ್. ಎಲ್ಲಿ ಅವ್ರು ತಿಳ್ಕೊಳ್ಳಲ್ಲ. ಮಾನವೀಯತೆ ಅನ್ನೋದಿದ್ರೆ ನಾವ್ ಇಲ್ಲಿ ಬೀದಿಗೆ ಬರ್ತಾನೆ ಇರ್ಲಿಲ್ಲ ಸರ್. ಇಲ್ಲಿ ಬೀದಿಯಲ್ಲಿ ಕೂತಿದೀವಿ, ಅವ್ರಿಗೆ ಮಾನವೀಯತೆ ಫಸ್ಟ್ ಆಫ್ ಆಲ್ ಇಲ್ವೇ ಇಲ್ಲ ಯಾರಿಗೂ.
ವೀಕ್ಷಕರೇ ನೋಡಿ, ಇದು ಪಾಪ ರಸ್ತೆಯಲ್ಲಿ ಇರುವಂತದ್ದು, ರಸ್ತೆಯಲ್ಲಿ ಕೂಡ ಫುಟ್ಪಾತ್ ಅಲ್ಲಿ ಕೂಡ ಮಲಗಿರುವಂತದ್ದು. ಅಂದ್ರೆ ವ್ಯವಸ್ಥೆ ಮಾಡ್ಬೇಕು ವೀಕ್ಷಕರೇ. ಆ ಇಲ್ಲಿ ಸರ್ಕಾರ ಇರುವಂತದ್ದು ಮತ್ತೆ ಮಹಿಳೆ ಮತ್ತು ಮಕ್ಕಳ ಕಲ್ಯಾಣ ಸಚಿವರು ಇರ್ಲಿ, ರಾಜ್ಯ ಸರ್ಕಾರದ ಸಚಿವರು ಇರ್ಲಿ, ಯಾರಾದ್ರೂ ಕೂಡ ಬಂದು ಇಲ್ಲಿ ನೋಡ್ಬೇಕು. ಅದು ಕೇಂದ್ರ ಸರ್ಕಾರದ, ರಾಜ್ಯ ಸರ್ಕಾರದ್ದು. ಆದ್ರೆ ಇಲ್ಲಿ ಪ್ರತಿಭಟನೆ ಮಾಡ್ಬೇಕಾದ್ರೆ ಕನಿಷ್ಠ ಸೌಲಭ್ಯ ಮತ್ತು ಕನಿಷ್ಠ ಒಂದು ಮೂಲಭೂತ ಸೌಕರ್ಯಗಳನ್ನ ಕಲ್ಪಿಸ್ಕೊಡ್ಬೇಕು ಇಲ್ಲಿನ ಪ್ರತಿಭಟನೆ ಸಂಬಂಧಪಟ್ಟಂತೆ. ಆ ರಸ್ತೆಯಲ್ಲಿ ರಸ್ತೆಯಿಂದ ಮಲಗಿರುವಂತದ್ದು ಅಂದ್ರೆ ವ್ಯವಸ್ಥೆ ಕೂಡ ಮಾಡ್ಬೇಕು ಸರ್ಕಾರ.
ಸೌಲಭ್ಯಗಳು ಇಲ್ಲ, ಅಟ್ಲೀಸ್ಟ್ ನೀರ್ ಸಮೇತ ಇಲ್ಲ, ಕುಡಿಯಕ್ ನೀರ್ ಇಲ್ಲ, ವಾಶ್ರೂಮ್ ಇಲ್ಲ, ತುಂಬಾ ಪ್ರಾಬ್ಲಮ್ ಇದೆ. ಬಟ್ ನಮಿಗಂತೂ ಏನು ಸೌಕರ್ಯ ಇಲ್ಲ ಇಲ್ಲಿ ಸದ್ಯಕ್ಕೆ. ಇಲ್ಲೇ ರೋಡಲ್ಲಿ ಮಲಗಿದೀವಿ, ರೋಡಲ್ಲಿ ತಿಂತಾ ಇದೀವಿ. ವಾಟರ್ ಬಾಟಲ್ ಸಮೇತ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಮಾರ್ತಾ ಇದಾರೆ ನಮ್ಗೆ ಒಂದ್ ಲೀಟರ್ ಬಂದು. ಆತರ ಪ್ರಾಬ್ಲಮ್ ಇದೆ. ನಾವು ಖರ್ಚು ಮಾಡ್ತಾ ಇದೀವಿ, ಬಟ್ ನಮ್ಗೆ ಯಾರು ಸೌಕರ್ಯ ನೀಡ್ತಾ ಇಲ್ಲ, ಯಾರು ಬಂದ್ ನಮ್ ಪರಿಸ್ಥಿತಿ ಏನಂತ ಕೇಳ್ತಾ ಇಲ್ಲ ಸದ್ಯಕ್ಕೆ.
ವೀಕ್ಷಕರೇ ನೋಡಿ, ಫುಟ್ಪಾತ್ ಅಲ್ಲಿ ಮಲಗಿ ಮಲಗುವಂತ ಪರಿಸ್ಥಿತಿ. ಪಾಪ ತಂದಿರುವಂತ ಬ್ಯಾಗ್ ಅನ್ನ ತಂದಿರೋ ಬ್ಯಾಗ್ ಅನ್ನ ತಂದಿರೋ ಬ್ಯಾಗ್ ಅನ್ನ ಇಲ್ಲೇ ತಲ್ದಿಂಬ ತರ ರೀತಿಯಲ್ಲಿ ಹಾಕಿ ಮಲಗಿರುವಂತದ್ದು ಮಲಗಿರುವಂತದ್ದು ಇದು ಪರಿಸ್ಥಿತಿ. ಸರ್ಕಾರ ಅಟ್ಲೀಸ್ಟ್ ಒಂದು ಸೌಲಭ್ಯ ಕಲ್ಸ್ಕೊಳ್ಳೋಕೆ ಏನ್ ಬಂದಿರುವಂತದ್ದು ಮತ್ತು ಬೇಡಿಕೆ ಅನಿರ್ದಿಷ್ಟವಾದಿ ಬೇಡಿಕೆನ ಅನಿರ್ದಿಷ್ಟವಾದಿ ಪ್ರತಿಭಟನೆ ಧರಣಿಯನ್ನ ಮಾಡ್ತಾ ಇರುವಂತದ್ದು. ಬೇಡಿಕೆ ಈಡೇರು ಕೂಡ ನಾವು ಹೋಗೋದಿಲ್ಲ ಅಂತ ದೊಡ್ಡ ಮಟ್ಟದ ಬೃಹತ್ ಪ್ರತಿಭಟನೆಯನ್ನ ಮಾಡ್ತಾ ಇರುವಂತದ್ದು. ಸರ್ಕಾರ ಈಗಲಾದ್ರೂ ಕೂಡ ಎಚ್ಚೆತ್ತುಕೊಳ್ಳುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ.